ಹಿಂದೂ ಮುಖಂಡನ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ಪತ್ತೆ ವಿಷಯಕ್ಕೆ ಸಂಬಂಧಿಸಿದಂತೆ ಮಂಗಳೂರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆ ಕ್ಷೇತ್ರದ ಬಿಜೆಪಿ ಶಾಸಕ ಉಮಾನಾಥ ಕೋಟ್ಯಾನ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸೋಶಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಕೆಟ್ಟ ವಿಚಾರಗಳು ವೈರಲ್ ಆಗ್ತಿದೆ. ಇದರಲ್ಲಿ ಹಿಂದೂ ಮುಖಂಡ ಮೆತ್ ಧರೆಗುಡ್ಡೆ ನನ್ನ ಆಪ್ತ ಎಂಬಂತೆ ವೈರಲ್ ಆಗ್ತಿದೆ. ರಾಜಕಾರಣಿ ಮಾತ್ರವಲ್ಲ, ಒಟ್ಟು 50ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿವೆ. ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ಪತ್ತೆಗೆ ಸಂಬಂಧಿಸಿದಂತೆ ಮೂಡಬಿದ್ರೆ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕ್ಷೇತ್ರದ ಜನಪ್ರತಿನಿಧಿ ಹೇಳಿಕೊಂಡು ಜನರು ನನ್ನ ಬಳಿ ಕೆಲಸ ಕಾರ್ಯಗಳಿಗೆ ಬರುತ್ತಾರೆ. ನಾನು 7 ವರ್ಷಗಳಿಂದ ನನ್ನ ಕಾರಿನಲ್ಲಿ ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ಅಶ್ಲೀಲ ವಿಡಿಯೋ ಬಗ್ಗೆ ತನಿಖೆಯಾಗಲಿ, ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಎಸ್ಐಟಿ, ಸಿಬಿಐ, ಎನ್ಐಎ ಕೊಡಲಿ, ನನ್ನದೇನು ಆಕ್ಷೇಪವಿಲ್ಲ. ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆಯಲ್ಲಿ ನನ್ನನ್ನ ಟಾರ್ಗೆಟ್ ಮಾಡಿದ್ದಾರೆ ಎಂದ ಅವರು, ಸರ್ಕಾರ ಯಾವುದೇ ತನಿಖೆಗೆ ಕೊಡಲಿ, ನನ್ನ ಸಂಪೂರ್ಣ ಬೆಂಬಲವಿದೆ ಎಂದರು.
ನನಗೆ ನಾನು ಶಾಸಕನಾಗಿ ಎರಡನೇ ಅವಧಿಗೆ 7 ವರ್ಷಗಳು ಕಳೀತಾ ಬಂತು. ನನಗೆ ಯಾರೂ ಬಂಟ ಅಂತ ಇಲ್ಲ. ಇಡೀ ಕ್ಷೇತ್ರದ ಜನ ಪಕ್ಷಭೇದ ಮರೆತು ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ ಅಂತ ಹೇಳಿಕೊಂಡು ನಮ್ಮ ಹತ್ರ ಕೆಲಸ ಕಾರ್ಯಗಳಿಗೆ ಬರ್ತಾರೆ. ಅವರ ಕೆಲಸ ಆದರೆ ಮಾಡಿಸಿಕೊಡ್ತೇನೆ, ಆಗದಿದ್ದರೆ ನಾವು ಹೀಗೆ ಸಮಸ್ಯೆ ಏನುಂಟು ಅದನ್ನು ಹೇಳ್ತೇವೆ. ಅದು ಬಿಟ್ಟು ನನಗೆ ಬಂಟ ಅಂತ ಯಾರೂ ಇಲ್ಲ. ಆದರೆ ನನ್ನ ಕಾರಲ್ಲಿ ಸಹ ನೀವು ನೋಡ್ಬೋದು, ಯಾವತ್ತೂ ನೋಡ್ಬೋದು, 7 ವರ್ಷದಿಂದ ಇವತ್ತಿನವರೆಗೆ ನಾನು ಬಿಟ್ಟರೆ ನನ್ನ ಡ್ರೈವರ್. ಒಂದು ವೇಳೆ ಮೂಡುಬಿದ್ರೆ ನನ್ನ ನಗರಕ್ಕೆ ಅಥವಾ ವಿಭಾಗಕ್ಕೆ ಬಂದರೆ ಮಾತ್ರ ನನ್ನ ಆಪ್ತ ಸಹಾಯಕನನ್ನು ನನ್ನ ಕಾರಲ್ಲಿ ಕೂರಿಸ್ತೇನೆ ವಿನಃ ನನ್ನ ಕಾರಲ್ಲಿ ಯಾರನ್ನೂ ನಾನು ಕೂರಿಸುವುದಿಲ್ಲ. ಪ್ರತಿಯೊಬ್ಬ ಶಾಸಕನ ಜೊತೆ ಕಾರಲ್ಲಿ ತುಂಬ ಜನ ಇರ್ತಾರೆ, ಆದರೆ ನನ್ನ ಕಾರಲ್ಲಿ ಯಾರು ಇರುವುದಿಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಸಾಮಾನ್ಯರಂತೆ ಜೀವನ ಮಾಡಬೇಕು, ಸಾಮಾನ್ಯರಂತೆ ಜನರ ಸೇವೆ ಮಾಡಬೇಕು ಅಂತ ನನ್ನ ಅಪೇಕ್ಷೆ. ಈಗಾಗಲೇ ಪ್ರತಿಯೊಂದು ಹಂತದಲ್ಲಿಯೂ ಅವನನ್ನು ಬಿಟ್ಟು ನನ್ನನ್ನೇ ಟಾರ್ಗೆಟ್ ಮಾಡುವ ರೀತಿಯಲ್ಲಿ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಇನ್ನೊಂದು ಮತ್ತೊಂದರಲ್ಲೆಲ್ಲ ಬರ್ತಾ ಇದೆ. ಹಾಗಾಗಿ ಮೊನ್ನೆ ನಮ್ಮ ಬಳಿ ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನು ಬಂದದ್ದೇ ಪರಿವಾರ ಸಂಘಟನೆ ಹಿನ್ನೆಲೆ ಉಳ್ಳವ. ಹಿಂದೂ ಸಂಘಟನೆ ಅನೇಕ ಕಾರ್ಯಕರ್ತರು ಜವಾಬ್ದಾರಿ ಉಳ್ಳವರು ನಮ್ಮ ಹತ್ರ ಬರ್ತಾರೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮಾಡುವಂತಹ ಒಳ್ಳೆಯ ಕೆಲಸಗಳಿಗೆ ಯಾವತ್ತೂ ನನ್ನ ಸಹಕಾರ ಇದೆ, ಬೆಂಬಲ ಇದೆ. ಸಂಘಟನೆಯ ಪರವಾಗಿ ಬರ್ತಾರೆ, ಬಜರಂಗ ದಳದವರು ಬರ್ತಾರೆ, ವಿಶ್ವ ಹಿಂದೂ ಪರಿಷತ್ನವರು ಬರ್ತಾರೆ, ಜಾಗರಣದವರು ಬರ್ತಾರೆ. ಪ್ರತಿಯೊಬ್ಬರು ನನ್ನ ಬಳಿಗೆ ಬಂದಾಗ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಅವರಿಗೆ ಸಹಾಯ ಮಾಡೋದು ಒಬ್ಬ ಜನಪ್ರತಿನಿಧಿಯಾಗಿ ಶಾಸಕನಾಗಿ ನನ್ನ ಕರ್ತವ್ಯ. ಇವತ್ತು ದನ ಕಳ್ಳತನ ಇರ್ಬೋದು, ಆಗ ಬಂದು ನಮ್ಮ ಹತ್ರ ಹೇಳಿದ್ರೆ ಅದಕ್ಕೂ ನಾವು ಸಹಕಾರ ಕೊಡ್ತೇವೆ. ಅಥವಾ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ಏನಾದರೂ ಅನ್ಯಾಯ ಆಯ್ತು ಅಂತ ಹೇಳಿದ್ರೆ ಅದಕ್ಕೂ ಅವರಿಗೆ ಸಹಕಾರ ಕೊಡ್ತೇವೆ. ವಿನಃ ಯಾರಾಗಿ ವೈಯಕ್ತಿಕವಾಗಿ ಯಾರಾದರೂ.